ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಧ್ಯಾನದಲ್ಲಿ ಅಂತರ್ಧ್ಯಾನ ಪ್ರಾಪ್ತಿಯಾಗಿದೆ ಮತ್ತು ಯೋಗ ನಿದ್ರೆ ಪ್ರಾಪ್ತಿಯಾಗಿದೆ. ಧ್ಯಾನದಲ್ಲಿ ಶಾಂತಿ ಮತ್ತು ಸಕಾರಾತ್ಮಕತೆ ಮತ್ತು ಪರಮಾನಂದದ ಸ್ಥಿತಿ ಪ್ರಾಪ್ತಿಯಾಗಿದೆ. ಆ ರೀತಿಯಾಗಿ ತಿಳಿತಕ್ಕಂಥದ್ದು ಹೇಗೆ, ಆ ರೀತಿಯಾಗಿ ರಚನೆ ಆಗ್ತಕ್ಕಂಥದ್ದು ಯಾವಾಗ, ರಚನೆ ಆದಂತಹ ಪಕ್ಷದಲ್ಲಿ ಸ್ಥಿತಿಗತಿಗಳು ಹೇಗಿರ್ತಾವೆ, ಅದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಈ ಚಾನಲಲ್ಲಿ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋ ಇದೆ. ಹೆಚ್ಚಿನ ಮಾಹಿತಿಗೆ ಅನ್ಯ ಜ್ಞಾನವರ್ಧಕ ವಿಷಯಗಳಿಗಾಗಿ ವಿಡಿಯೋ ವೀಕ್ಷಿಸಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ, ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ ಜ್ಯೋತಿಷಶಾಸ್ತ್ರ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆಯೇ ಅಗೋಚರ ನಿಗೂಢ ಅನ್ಯ ಸಮಸ್ಯೆಗಳು ತಮಗೆ ಇದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ, ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಇರ್ತಕ್ಕಂಥ ಸಮಸ್ಯೆಗೆ ಧೂಪದ ಪೌಡರ್ ಸ್ಮೆಲ್ ತೊಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಎರಡು ರೀತಿಗೆ ಆಯಿಲ್ ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು. ಹಾಗೆ ಮನೆಯಲ್ಲಿ ಸಮಸ್ಯೆ ಇದ್ದರೆ ವಾಮಾಚಾರ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ, ಆತ್ಮದ ಹಾವಳಿ ಇದ್ದರೆ ಸಂಕಲ್ಪ ಮಾಡಿ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಈ ಧೂಪದ ಪೌಡರನ್ನು ಹಾಕ್ತಕ್ಕಂಥದ್ದು. ಆತ್ಮದ ಸಮಸ್ಯೆಗಳು ನಿವಾರಣೆ ಆಗೋದ್ರ ಜೊತೆಗೆ ವ್ಯವಹಾರಗಳು ಕೈಗೂಡೋದು, ಅನುಕೂಲ, ಮನೆಯಲ್ಲಿ ಸಾಮರಸ್ಯ, ಪ್ರೀತಿ ಮತ್ತು ಇರ್ತಕ್ಕಂಥ ಸತ್ಯಾಂಶಗಳ ಬಗ್ಗೆ ತಿಳಿತಕ್ಕಂಥದ್ದು, ಮಾಯೆ ಮೋಹ, ಈ ರೀತಿಯಾಗಿ ಒಂದು ರೀತಿಯಾಗಿ ಪೊರೆ ಏನು ಕ ಕೌತಿರುತ್ತೆ ಮನುಷ್ಯನ ಕಣ್ಣಿಗೆ, ತಪ್ಪು ಕಾರಣಗಳಿಂದ ಮನೆಯನ್ನು ಒಡ್ಕೊಳ್ತಕ್ಕಂಥದ್ದು, ಹಾನಿಗೊಳಗಾಗ್ತಕ್ಕಂಥ ಇಂಥದ್ದೆಲ್ಲ ಸಮಸ್ಯೆಗಳು ನಿವಾರಣೆ ಆಗೋದನ್ನು ನೀವೇ ಸ್ವಯಂ ನೋಡ್ಬೋದು. ನಂತರದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಆಗ್ತಕ್ಕಂಥ ಅನುಕೂಲಗಳ ಬಗ್ಗೆ ಕಮೆಂಟ್ ಮಾಡಿ, ಅನ್ಯರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಅದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬೋದು, ಹಣಕಾಸಿನ ಅನುಕೂಲ ಇರುತ್ತೆ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಅಲ್ಲಿ ಹೆಚ್ಚಿನ ಮಾಹಿತಿ ಲಭ್ಯ ಆಗುತ್ತೆ. ಈ ಚಾನಲ್ನಲ್ಲಿ ಲಭ್ಯವಾಗ್ತಕ್ಕಂಥ ವಿಷಯಗಳ ಬಗ್ಗೆ, ಅನ್ಯ ವೀಡಿಯೋಗಳಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಯಾವಾಗ ಮನುಷ್ಯ ಧ್ಯಾನಾಭ್ಯಾಸವನ್ನು ಮಾಡ್ತಾನೆ ಅಂತಹ ಸಂದರ್ಭದಲ್ಲಿ ಧ್ಯಾನದಲ್ಲಿ ಮೇರುದಂಡವನ್ನು ನೇರವಾಗಿರಿಸಿ ಈ ಸಹಸ್ರಾರ ಚಕ್ರದತ್ತ ಅನ್ ಆಂತರಿಕ ದೃಷ್ಟಿ, ಅಂತರ್ದೃಷ್ಟಿ ಅಂತ ಕರಿತೇವೆ ಅದನ್ನು. ಆ ಅಂತರ್ದೃಷ್ಟಿಯನ್ನು ಸಹಸ್ರಾರ ಚಕ್ರದತ್ತ ಮತ್ತು ಮೇಲಿನ ಲೋಕಗಳತ್ತ ಸಾಗಿಸಿದಾಗ, ಅಥವಾ ಜೀವ ಯಾವುದೇ ರೀತಿಯಾದಂತಹ ಮೇಲಿನ ಲೋಕಗಳನ್ನು ಕೂಡ ನೋಡದೆ ಶೂನ್ಯ ಸ್ಥಿತಿಯಲ್ಲಿ ಇದ್ದಾಗ, ಅಂದರೆ ನಿಮಗೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನಾವು ದಶ ದಿಕ್ಕುಗಳು ಅಂತೆ, ಯಾವುದೋ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈಶಾನ್ಯ ವಾಯುವ್ಯ ಆಗ್ನೇಯ ನೈಋತ್ಯ, ಹಾಗೆ ಊರ್ಧ್ವ, ಅದು ಈ ಹತ್ತು ದಿಕ್ಕುಗಳನ್ನು ನಾವು ಲೆಕ್ಕಕ್ಕೆ ತಗೋತೀವಿ. ಆದರೆ ಸತ್ಯವಾಗಿ ಹೇಳಬೇಕು ಅಥವಾ ಈ ಭೂಮಂಡಲಕ್ಕೆ ಹೊರತಾಗಿ ಹೇಳಬೇಕಂದ್ರೆ ಯಾವ ದಿಕ್ಕುಗಳು ಕೂಡ ಇಲ್ಲ. ದಶ ದಿಕ್ಕುಗಳಿಗೂ ಮಿಗಿಲಾಗಿ ಇರ್ತಕ್ಕಂಥದ್ದು ಸರ್ವತ್ರ ಎಂಬತಕ್ಕಂಥದ್ದು, ಸರ್ವತ್ರವೂ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಆ ದಿಕ್ಕುಗಳನ್ನು ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಭೂಮಂಡಲ ಅಲ್ಲ, ಈ ಬ್ರಹ್ಮಾಂಡ ಎಂಬತಕ್ಕಂಥದ್ದು, ವಿಶ್ವ ಎಂಬತಕ್ಕಂಥದ್ದು, ಭಗವಂತನ ಸೃಷ್ಟಿ ಎಂಬತಕ್ಕಂಥದ್ದು ವ್ಯಾಪಕವಾಗಿದೆ. ಇದಕ್ಕೆ ದಿಕ್ಕುಗಳನ್ನು ನಾವು ಲೆಕ್ಕ ಹಾಕಲಿಕ್ಕಾಗೋದಿಲ್ಲ, ಬರೆಯೋಕ್ಕಾಗೋದಿಲ್ಲ. ಆದರೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಈ ಶಾಸ್ತ್ರೋಕ್ತವಾಗಿ ಏನು ನಿಗದಿ ಮಾಡಿ ಎಲ್ಲ ಕೂಡ ಒಂದು ವಾಸ್ತು ರೀತಿಯಾಗಿ ಏನು ರೆಡಿ ಮಾಡಿದ್ದಾರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ಅದಕ್ಕೋಸ್ಕರ ದಿಕ್ಕುಗಳಿದೆ. ಈಗ ಈ ವಿಡಿಯೋದ ವಿಚಾರದಲ್ಲಿ ನಾವು ಗಮನಿಸೋದಾದರೆ, ಯಾವಾಗ ಜೀವ ಶೂನ್ಯ ಸ್ಥಿತಿಯಲ್ಲಿ ಹೋಗುತ್ತೆ, ದಶ ದಿಕ್ಕುಗಳಿಂದಲೂ ಕೂಡ ಮುಕ್ತವಾಗಿ, ಅನ್ಯ ಎಷ್ಟೆಷ್ಟು ದಿಕ್ಕುಗಳಿದ್ದಾವೆ ಆ ದಿಕ್ಕುಗಳೆಲ್ಲದರಿಂದಲೂ ಕೂಡ ಮುಕ್ತವಾಗಿ ಒಂದು ದೀಪವನ್ನು ಬೆಳಗಿಸಿದ್ರೆ ಅದು ಯಾವ ದಿಕ್ಕನ್ನು ನೀವು ನೋಡ್ತಾ ಇದೆ ಅಂತ ಕೇಳಿದ್ರೆ ಅದು ಎಲ್ಲ ದಿಕ್ಕನ್ನು ನೋಡ್ತಾ ಇರುತ್ತೆ. ಅದು ಭಗವಂತ. ಯಾರು? ಜ್ಯೋತಿ ಎಂಬತಕ್ಕಂಥದ್ದೇನಿದೆ, ಪ್ರಕಾಶ ಎಂಬತಕ್ಕಂಥದ್ದೇನಿದೆ, ಬೆಳಕು ಎಂಬತಕ್ಕಂಥದ್ದೇನಿದೆ, ಆ ಚೇತನ ಎಂಬತಕ್ಕಂಥದ್ದೇನಿದೆ, ಆ ಅವಿನಾಶಿ ಸ್ಥಿತಿ ಎಂಬತಕ್ಕಂಥದ್ದೇನಿದೆ, ಅದು ಪರಬ್ರಹ್ಮ ಪರಮಾತ್ಮ. ಹಾಗಾಗಿ ಜ್ಯೋತಿಯನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಒಂದು ಮೇಣದ ಬತ್ತಿಯನ್ನೇ ಬೆಳಗಿಸಿ ಅಥವಾ ಒಂದು ಬಲ್ಪನ್ನೇ ನೀವು ಬೆಳಗಿಸಿ, ಅದು ಮೇಲ್ಮುಖವಾಗಾದರೂ ಇಡಿ, ಹೇಗಾದರೂ ಇಡಿ. ಆ ಸಂದರ್ಭದಲ್ಲಿ ಅದು ಯಾವ ಕಡೆ ನೋಡ್ತಾ ಇದೆ ಅಂದರೆ, ಒಂದು ಮೇಣದ ಬತ್ತಿ ಉದಾಹರಣೆಗೆ ಸರಿ, ಆ ಮೇಣದ ಬತ್ತಿಯ ಬೆಳಕನ್ನು ನೀವು ಮೇಲ್ಮುಖವಾಗಿ ತಗೊಂಡ್ರೆ ಅದು ಯಾವ ದಿಕ್ಕಿಗೆ ನೋಡ್ತಾ ಇದೆ ಅಂತಂದರೆ ಸರ್ವತ್ರದಲ್ಲೂ ಕೂಡ ನೋಡ್ತಾ ಇದೆ. ಹಾಗೆ ಮನುಷ್ಯ ಧ್ಯಾನದ ಸ್ಥಿತಿಯಲ್ಲಿ ಊರ್ಧ್ವವಾಗಿ ಕೂಡ ನೋಡದೆ, ಅಂತರ್ಮುಖಿಯಾಗಿಯೂ ಕೂಡ ಇರದೆ, ಕೇವಲ ಶೂನ್ಯ ಸ್ಥಿತಿಗೆ ಹೋದರೆ ಯಾವ ದಿಕ್ಕನ್ನು ನೋಡಬಾರ್ದು, ದೇಹವನ್ನು ಗಮನಿಸಬಾರ್ದು, ಮನಸ್ಸನ್ನು ಗಮನಿಸಬಾರ್ದು, ವಿಷಯಗಳನ್ನು ಗಮನಿಸಬಾರ್ದು, ಯಾವುದೇ ಭೂಮಂಡಲದ ಸ್ಥಿತಿ, ಸೂಕ್ಷ್ಮಮಂಡಲದ ಸ್ಥಿತಿ, ಅನ್ಯ ವಿಚಾರಗಳು, ಯಾವ ವಿಚಾರಗಳನ್ನು ಕೂಡ ಗಮನಿಸಿದೆ ಕೇವಲ ತನ್ನ ಕಣ್ಣನ್ನು ಮುಚ್ಚಿ ಸರ್ವತ್ರದಲ್ಲೂ ಇರ್ತಕ್ಕಂತಹ ನಿಮ್ಮ ಇಷ್ಟದೈವವೇ ಸರಿ, ಆ ಪರಬ್ರಹ್ಮ ಪರಮಾತ್ಮನ ರೂಪ ನಿಮ್ಮ ಇಷ್ಟದೈವವೇ. ಆ ಇಷ್ಟದೈವವನ್ನು ಅಥವಾ ಪರಬ್ರಹ್ಮ ಪರಮಾತ್ಮನನ್ನೇ ನೀವು ಸ್ಮರಿಸುವುದಾದರೆ, ನಿಮ್ಮ ಇಷ್ಟದೈವವನ್ನು ಸ್ಮರಿಸಿದರೂ ಕೂಡ ಪರಬ್ರಹ್ಮನನ್ನೇ ಸ್ಮರಿಸಿದಂತೆ, ಪರಬ್ರಹ್ಮನನ್ನು ಸ್ಮರಿಸಿದೊಡನೆ ನಿಮ್ಮ ಇಷ್ಟದೈವವನ್ನು ಕೂಡ ಸ್ಮರಿಸಿದಂತೆ. ಆ ಭಗವಂತನ ಸ್ಮರಣೆಯೊಂದಿಗೆ ಮನ ನಮನ, ತನು ನಮನ, ಮನ ನಮನ ಅಂದರೆ ಕಾಯ ವಾಚ ಮನಸ್ಸ ಅಂತ ನಾವು ಕರಿತೇವೆ ಅದಕ್ಕೆ. ಈ ಒಂದು ಮನಸ್ಸಿನಿಂದ ಭಗವಂತನಿಗೆ ನಮನವನ್ನು ಸಲ್ಲಿಸಿ ಕೇವಲ ಶೂನ್ಯ ಸ್ಥಿತಿಗೆ ನೀವು ಹೋಗೋದಿಂದ್ರೆ ಏನು ಗಮನಿಸಬೇಡಿ, ನಿಮ್ಮ ಪಾಡಿ ನೀವು ಸುಮ್ಮನೆ ಮೇರುದಂಡವನ್ನು ನೇರವಾಗಿರಿಸ್ಕೊಂಡು ಸುಮ್ಮನೆ ಶ ಹಾಗೆ ಶಾಂತವಾಗಿ ಕೂತ್ಕೊಳ್ತಕ್ಕಂಥದ್ದು. ಹಾಗೆ ಯಾವುದು ಕೂಡ ನೀವು ಗಮನಕ್ಕೆ ತಗೋಬೇಡಿ, ಯಾವ ವಿಷಯಗಳನ್ನು ತಗೋಬೇಡಿ, ಯಾವ ನೆನಪು ತಗೋಬೇಡಿ, ಏನೂ ತಗೊಳ್ಳೋದು ಬೇಡ, ಏನೂ ಅದು ಬರೋದು ಬೇಡ. ಅದು ಬಂದರೆ ಅದ್ರ ಪಾಡಿಗೆ ಬರುತ್ತೆ ಹೋಗುತ್ತೆ. ಗಾಳಿ ಇರುತ್ತೆ, ಅಯ್ಯೋ ನನ್ನ ಸುತ್ತ ಗಾಳಿ ಇದೆ, ಗಾಳಿ ಇದೆ, ಗಾಳಿ ಇದೆ, ಏನು ಮಾಡುತ್ತಪ್ಪ, ಶೀತ ಮಾಡುತ್ತೇನಪ್ಪ, ಹಾಗಾಗುತ್ತೇನಪ್ಪ? ಏನು ದಿನ ಇದೇ ರೀತಿಯಾಗಿ ತಿರುಗ್ತೀರಾ ನೀವು? ನೀವು ಮನೆಯಲ್ಲಿ ಅದೇ ರೀತಿಯಾಗಿರ್ತೀರಾ? ಇಲ್ಲ ತಾನೇ? ಗಾಳಿ ತನ್ನ ಪಾಡಿಗೆ ತಾನು ಬೀಸ್ತಾ ಇರುತ್ತೆ, ನಿಮ್ಮ ಪಾಡಿಗೆ ನೀವು ಉಸಿರಾಡ್ತಾ ಇರ್ತೀರಾ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾ ಇರ್ತೀರಾ. ಹಾಗೆ ಧ್ಯಾನದಲ್ಲಿ ಕುಳಿತಿದ್ದಂಥ ಸಂದರ್ಭದಲ್ಲಿ ಜೀವನದಲ್ಲಿ ಯಾವುದೇ ಘಟನೆಗಳ ನಡೀಲಿ, ನಿಮ್ಮ ಹುಟ್ಟು, ನಿಮ್ಮ ಬದುಕು, ನಿಮ್ಮ ಸಾವು, ಮನೆಯ ಕುಟುಂಬ, ಕುಟುಂಬದವರು, ಜನ, ವ್ಯಾಪಾರ, ಉದ್ಯಮ, ನಿಮ್ಮದೇ ಕೆಲಸ ಇತ್ಯಾದಿ ಏನೇನೇನೇನೇ ಇರ್ಬೋದು ಮನುಷ್ಯರಿಗೆ ಸಂಬಂಧಪಟ್ಟಂಥ ಅವರವರಿಗೆ ಎಲ್ಲ ವಿಷಯಗಳನ್ನು ಕೂಡ ಬಿಡಬೇಕು. ಬೆಳಕು ಬಂದರೆ ಅಯ್ಯೋ ಬೆಳಕು ಬರ್ತಾ ಇದೆ ಅಂತ ಅದನ್ನು ನೋಡ್ತಾ ಕೂರೋದಿಲ್ಲ, ಗಾಳಿ ಬಂದರೆ ಕೂರೋದಿಲ್ಲ. ಹಾಗೆ ಭೂಮಿ ಮೇಲಿದ್ರೂ ಕೂಡ ಅಯ್ಯೋ ಭೂಮಿ ಗುಂಡುಗಿದೆ, ಯಾವಾಗ ಹಿಂಗೆ ತಿರುಗಿದ್ರೆ ಉಳ್ಕೊಂಡು ಹೋಗ್ತೀವಪ್ಪ ಅಂತ ಚಿಂತೆ ಮಾಡೋದಿಲ್ಲ ಅಲ್ವಾ? ಆದರೂ ಕೂಡ ಯಾವುದೇ ಸಮಸ್ಯೆಗಳಿಲ್ಲದೆ ಅನಾಯಾಸವಾಗಿ ಹೇಗೆ ಬದುಕನ್ನು ನೀವು ಕಾಣ್ತೀರೋ, ಹೇಗೆ ಬದುಕಿನಲ್ಲಿ ನೀವು ನಡ್ಕೊಳ್ತೀರೋ ಅದೇ ರೀತಿಯಾಗಿ ವಿಷಯಗಳೆಲ್ಲ ಹೋಗೋದಿಲ್ಲ, ಪನ ಪದೇ ಪದೇ ಬರ್ತವೆ. ಹೇಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳೋದು, ಹೇಗೆ ಮೌನದಿಂದಿರೋದು, ಹೇಗೆ ವಿಷಯಗಳನ್ನು ಕಂಟ್ರೋಲ್ ಮಾಡೋದು ಅಂತ ಕೇಳ್ತೀರಲ್ವಾ? ಇದನ್ನು ತಗೊಳ್ಳಿ. ಬೆಳಕು ಬಂದ್ರೂ ಅಷ್ಟೇ, ಗಾಳಿ ಬಂದ್ರೂ ಅಷ್ಟೇ, ಭೂಮಿ ಮೇಲಿದ್ರೂ ಕೂಡ ಅಷ್ಟೇ. ಆಕಾಶ ಮೇಲಿದೆ, ನನ್ನ ಮೇಲೆ ಏನಾದರೂ ಉದುರು ಬಿಟ್ರೆ, ಆಕಾಶ ನನ್ನ ಮೇಲೆ ಏನಾದರೂ ಬಿದ್ದುಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ, ಚಿಂತೆ ಮಾಡ್ತೀರಾ? ಅದಕ್ಕೆ ಯಾವುದೇ ರೀತಿಯಾಗಿ ಅದಕ್ಕೆ ಏನು ಕಂಬ ಇಲ್ಲ, ಆಧಾರ ಸ್ತಂಭ ಇಲ್ಲ ಆಕಾಶಕ್ಕೆ. ಅದೇನೋ ಬಿದ್ದೋಗ್ಬಿಟ್ರೆ ಅಲ್ವಾ? ಯಾವುದೋ ಆಲೋಚನೆ ಮಾಡದೆ ಹಾಯಾಗಿರ್ತೀರಲ್ವ ಭೂಮಿ ಮೇಲೆ? ಏನಿಲ್ಲ, ಏನು ಆಟ, ಏನು ಕ್ರೀಡೆ, ಏನು ಮಾತು, ಏನು ನಡೆನುಡಿ, ಏನು ಖುಷಿ, ಏನು ಸಂತೋಷ ಎಲ್ಲ ಇರುತ್ತಲ್ವ ಮನುಷ್ಯನಲ್ಲಿ. ಹಾಗಿದ್ದ ಮೇಲೆ ಈ ವಿಷಯಗಳಿಗೆ ಜೀವ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಹಾಗಿದ್ದ ಮೇಲೆ ಮನುಷ್ಯನಲ್ಲಿ ನಡೆದಕ್ಕಂಥ ವಿಷಯಗಳು ಕೂಡ ಮನುಷ್ಯ ಬರುವಾಗ ತಂದಿಲ್ಲ. ಮನುಷ್ಯ ಕಣ್ಣೇ ಬಿಟ್ಟಿರೋದಿಲ್ಲ, ಬಾಯೇ ಬಿಟ್ಟು ಮಾತಾಡ್ಲಿಕ್ಕೆ ಬರೋದಿಲ್ಲ, ಆಹಾರ ಸೇವನೆ ಮಾಡಲಿಕ್ಕೂ ಬರೋದಿಲ್ಲ, ನಡೆದಾಡ್ಲಿಕ್ಕೂ ಬರೋದಿಲ್ಲ, ಕೈ ಹಿಂಗೆ ಆಡಿಸ್ಲಿಕ್ಕೂ ಬರೋದಿಲ್ಲ. ಹುಟ್ಟಂಥ ಸಂದರ್ಭವನ್ನು ಗಮನಿಸಿ, ಮಕ್ಕಳು ಹುಡ್ತಾ ಇರ್ತಾರಲ್ವಾ, ನೀವು ಹಾಗೆ ಹುಟ್ಟಿರೋದು ಅಲ್ವಾ? ಅಂಥ ಸಂದರ್ಭದಲ್ಲಿ ಬಂದಿದ್ದಂಥವರು ವಿಷಯಗಳಿಂದ ಓಡಬಾರ್ದು ಅಲ್ವಾ? ಅದನ್ನೆಲ್ಲವನ್ನೂ ಕೂಡ ನೀವು ಬಿಟ್ಟು ಯಾವಾಗ ನೀವು ಈ ವಿಚಾರದಲ್ಲಿ ಶೂನ್ಯ ಸ್ಥಿತಿಗೆ ಹೋಗ್ತೀರಾ, ಆ ಶೂನ್ಯ ಸ್ಥಿತಿಗೆ ಹೋದಂತಹ ಸಂದರ್ಭದಲ್ಲಿ ಯಾವಾಗ ನಿಮಗೆ ದೇಹ ಹತ್ತಿಯಂತೆ ಹಗೂರ, ಮನಸ್ಸು ನಿಶ್ಚಿಂತೆ ಮತ್ತು ಶಾಂತದಿಂದ ಕೂಡುತ್ತೆ ಮತ್ತು ಪರಮಾನಂದದ ಸ್ಥಿತಿಗೆ ಹೋಗುತ್ತೆ ನೋಡಿ. ಆಗ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ, ದೈವಶಕ್ತಿಗಳ ಸಂಪರ್ಕ, ದೈವಿಕ ಅನುಗ್ರಹ, ದೈವಿಕ ದೈವಿಕ ಶಕ್ತಿಯ ದೈವಶಕ್ತಿಯ ಮಾತು, ದೈವಶಕ್ತಿಯ ಧ್ವನಿ, ದೈವಶಕ್ತಿಯ ರೂಪ, ದೈವಶಕ್ತಿಯ ಗೋಚರ ಪ್ರಾಪ್ತಿಯಾಗತ್ತೆ. ಹಾ, ಇದೆಲ್ಲ ದೊಡ್ಡ ಸಾಧನೆ ಅಂತ ನೀವು ಅನ್ಬೋದು. ಆ ರೀತಿಯಾಗಿದ್ದರೂ ಕೂಡ ಎಲ್ಲರೂ ಕೂಡ ಭಗವಂತನ ಮಕ್ಕಳೇ. ಯಾರು ಮನಸ್ಸಿನಿಂದ ಅಂತರ್ಮುಖಿಯಾಗಿ ಶೂನ್ಯ ಸ್ಥಿತಿಗೆ ಹೋಗಿ ಭಗವಂತನ ಸ್ಮರಣೆಯನ್ನು ಮಾಡಿ ಕಣ್ಣು ಮುಚ್ಚಿ ಅಂತರ್ಸ್ಥಿತಿಗೆ ಹೋಗಿ ಧ್ಯಾನವನ್ನು ಮಾಡ್ತಾರೋ ಅಂಥ ಸಂದರ್ಭದಲ್ಲಿ ಅವಶ್ಯವಾಗಿ ಕನೆಕ್ಟ್ ಆಗ್ತಾರೆ, ಅವಶ್ಯವಾಗಿ ಅವರಿಗೆ ಗೋಚರಕ್ಕೆ ಬರ್ತಾರೆ. ಈ ಸ್ಥಿತಿಯಲ್ಲಿ ನೀವಿದ್ದಂಥ ಸಂದರ್ಭದಲ್ಲಿ ಏನು, ಅದು ಧ್ಯಾನದಲ್ಲಿ ಅಮೃತ ತತ್ವ, ಯಾವುದೋ ಅಮೃತ ಸ್ಥಿತಿ ಧ್ಯಾನದಲ್ಲಿ ಇದು ಪ್ರಾಪ್ತಿಯಾದರೆ ಶೂನ್ಯ ಸ್ಥಿತಿಗೆ ಹೋಗ್ಬೇಕು. ಈ ರೀತಿಯಾಗಿ ಸ್ಥಿತಿಗೆ ಹೋಗ್ಲಿಕ್ಕೆ ಬರೋದಿಲ್ಲ ಜನಕ್ಕೆ. ಆದರೆ ನೆಗೆಟಿವಿಟಿ ಹಾವಳಿ ಇದ್ದಾಗ, ಬಾಧೆಗಳಿದ್ದಾಗ, ಸಮಸ್ಯೆಗಳಿದ್ದಾಗ ಸುರಕ್ಷಾ ಚಕ್ರ ಇಲ್ಲದೆ ಈ ರೀತಿಯಾಗಿ ಹೋಗಬಾರ್ದು. ಏಕೆಂದರೆ ನೀವು ಆಗ ಹುಟ್ಟುವ ಮಕ್ಕಳಿಗೆ ಕಣ್ಣು ಹೇಗೆ ಕಾಣಿಸೋದಿಲ್ಲ, ಕಿವಿ ಕೇಳೋದಿಲ್ಲ, ಮಾತನಾಡ್ಲಿಕ್ಕೆ ಬರೋದಿಲ್ಲ, ನಡೆದಾಡ್ಲಿಕ್ಕೆ ಬರೋದಿಲ್ಲ, ಆ ರೀತಿಯಾದಂಥ ಸ್ಥಿತಿನಲ್ಲಿರ್ತೀರ. ಆ ಸಂದರ್ಭದಲ್ಲಿ ಯಾವುದಾದ್ರೂ ಕೂಡ ನೆಗೆಟಿವಿಟಿ ದಾಳಿ ಮಾಡ್ಬೋದು, ಕಿವಿ ಮೂಲಕ ಹೋಗ್ಬೋದು, ಅಥವಾ ನೀವು ಬಾಯಿ ಏನಾದ್ರು ಬಿಟ್ಕೊಂಡು ಬಾಯಿ ಮೂಲಕ ಹೋಗ್ಬೋದು, ಮೂಗಿನ ಮೂಲಕ ಹೋಗ್ಬೋದು.
ಈ ರೀತಿಯಾದಂತಹ ಸ್ಥಿತಿಗತಿಗಳಿರುತ್ತೆ. ಆ ಸಂದರ್ಭದಲ್ಲಿ ಅವುಗಳನ್ನು ಹೊರತೆಗೆಯೋದು ಅಥವಾ ಕಂಟ್ರೋಲ್ ಮಾಡೋದು ಅಥವಾ ನಷ್ಟಗೊಳಿಸೋದು, ಇದಕ್ಕೆಲ್ಲ ಸಾಕಷ್ಟು ಸಮಯ ಅಥವಾ ಕೆಲವರಿಗೆ ಆಗೋದೇ ಇಲ್ಲ, ನಷ್ಟವಂತಾರೆ, ಇಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಸುರಕ್ಷತೆ ಇಲ್ಲದೆ ಮಾಡಬಾರ್ದು. ಆದರೂ ಕೂಡ ನೀವು ಧ್ಯಾನದಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ರಕ್ಷಣೆಗೆ ಕೇಳಿಕೊಂಡು ನೀವು ಧ್ಯಾನಾಭ್ಯಾಸವನ್ನು ಮಾಡುವಾಗ ಯಾವಾಗ ನಿಮಗೆ ಶೂನ್ಯ ಸ್ಥಿತಿ ಪ್ರಾಪ್ತಿಯಾಗತ್ತೆ ಅಂತರ್ಮುಖಿಯಾಗಿ, ಆ ಸಂದರ್ಭದಲ್ಲಿ ಗಮನಿಸಿ, ಅದು ಯೋಗಾನಿದ್ರದ ಸ್ಥಿತಿ. ಅಂದರೆ ಅಲ್ಲಿ ದೈವಿಕ ಸಂಪರ್ಕ ಇರೋದಿಲ್ಲ, ದೈವಿಕ ದೈವಿಕ ಶಕ್ತಿ ಮಾತನಾಡೋದಿರೋದಿಲ್ಲ, ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ ಮಾತನಾಡ್ತಕ್ಕಂಥದ್ದು ಯಾವುದು ಕೂಡ ಇರೋದಿಲ್ಲ. ಪೂರ್ಣ ದೇಹ ಹತ್ತಿಯಂತೆ ಹಗುರ, ಗಾಳಿಯಂತೆ ಹಗುರ, ಹಾಗೆಯೇ ಬೆಳಕಿನಂತೆ ಶುದ್ಧ, ಶ್ರೇಷ್ಠ, ಸಕಾರಾತ್ಮಕ ಇದ್ದು ಆ ಜೀವ ತೇಲ್ತಾ ಇರ್ತದೆ, ಅದು ಗೊತ್ತಾಗೋದೇ ಇಲ್ಲ ಅದಕ್ಕೆ. ನಾನು ಎಲ್ಲಿದ್ದೇನೆ, ಏನಿದ್ದೇನೆ, ನನಗೆ ದೇಹ ಇದೆಯೋ ದೇಹ ಇಲ್ವೋ, ನಾನು ಮಾತನಾಡ್ತೀನೋ ಮಾತನಾಡೋದಿಲ್ವೋ, ಭೂಮಿ ಮೇಲಿದ್ದೀನೋ ಬದುಕಿದ್ದೀನೋ ಸತ್ತಿದ್ದೀನೋ ಇದ್ದೀನೋ ಇಲ್ವೋ ಏನೂ ಕೂಡ ಗೊತ್ತಾಗೋದಿಲ್ಲ. ಆ ಸ್ಥಿತಿಗೆ ಯೋಗಾನಿದ್ರ ಸ್ಥಿತಿ ಅಂತಾರೆ, ಅದಕ್ಕೆ ಶೂನ್ಯ ಸ್ಥಿತಿ ಅಂತ ಕರೀತಾರೆ. ಯಾವಾಗ ನಿರ್ವಿಕಲ್ಪ ಸವಿಕಲ್ಪ ಸ್ಥಿತಿಯನ್ನು ದಾಟಿ ಯಾವಾಗ ಸಹಸ್ರಾರ ಚಕ್ರದ ಆ ಸ್ಥಿತಿಗೆ ಹೋದಾಗ ಆತ್ಮ ಮತ್ತು ಪರಮಾತ್ಮ ಎಂಬತಕ್ಕಂತಹ ಭೇದ ನಷ್ಟವಾಗುತ್ತೆ. ಆ ಸಂದರ್ಭದಲ್ಲಿ ಪ್ರಾಪ್ತಿಯಾಗ್ತಕ್ಕಂಥದ್ದು ಅದು ಮನುಷ್ಯನ ಬದುಕಿದ್ದಾಗಲೇ ಲಭ್ಯ ಆಗುತ್ತೆ. ಈ ಸ್ಥಿತಿಯಲ್ಲಿ ನೀವು ಧ್ಯಾನದ ಸ್ಥಿತಿಯಲ್ಲಿ ಶೂನ್ಯ ಸ್ಥಿತಿಗೆ ಹೋಗಿ ದೈವಿಕ ಸಂಪರ್ಕ ಅಥವಾ ದೈವಿಕ ಅನುಗ್ರಹದ ಕೃಪೆ ಪ್ರಾಪ್ತಿಯಾಗ್ತಕ್ಕಂಥದ್ದು, ಆ ಒಂದು ಅನುಭವ, ಪರಮಾನಂದದ ಸ್ಥಿತಿ ಮತ್ತು ದೈವಿಕ ದರ್ಶನ ಅಥವಾ ಮಾರ್ಗದರ್ಶನ, ಯಾವುದಾದ್ರೂ ಲೋಕಗಳ ದರ್ಶನ, ಇದೆಲ್ಲ ಏನು ನೀವು ಕಾಣ್ತೀರಾ ಅದು ಅಂತರ್ಧ್ಯಾನ. ಅದರಲ್ಲಿ ನೀವು ಮುಂದುವರೆದು ಹೋದಂತೆ ಶೂನ್ಯ ಸ್ಥಿತಿಯಲ್ಲಿ ನೀವಿದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಯೋಗ ನಿದ್ರೆ ಅಂತ ಕರೀತಾರೆ. ನೀನು ಬದುಕಿದ್ದು ಕೂಡ ನೀನು ಸಮಸ್ತದಲ್ಲೂ ಕೂಡ ವ್ಯಾಪಕವಾಗಿದ್ದೀಯಾ ಎಂಬತಕ್ಕಂಥದ್ದು. ಒಬ್ಬ ಮನುಷ್ಯ ಐವತ್ತು ಕೆ ಜಿಯಿಂದ ಧ್ಯಾನ ಮಾಡ್ತಕ್ಕಂಥವ್ರನ್ನ ಒಂದು ಉದಾಹರಣೆಗೆ ತಗೊಳ್ಳಿ, ಒಂದು ಐವತ್ತು ಕೆ ಜಿ ನಂತರದಲ್ಲೇ ಇರ್ತಾರೆ. ಅವ್ರು ಐವತ್ತು ಕೆ ಜಿ ಕಾಣಿಸೋದಿಲ್ಲ, ದೇಹದ ತೂಕ ಗೊತ್ತಾಗೋದಿಲ್ಲ, ದೇಹ ಇರೋದು ಗೊತ್ತಾಗೋದಿಲ್ಲ, ಮನಸ್ಸಿರೋದು ಗೊತ್ತಾಗೋದಿಲ್ಲ, ಬುದ್ಧಿ ಇರೋದು ಗೊತ್ತಾಗೋದಿಲ್ಲ, ಮಾತನಾಡೋದಿಲ್ಲ, ಊಟ ತಿಂಡಿ ನಿದ್ದೆ ಜನ ಆಚಾರ ವಿಚಾರ ಕಾರ್ಯ ಯಾವುದೂ ಕೂಡ ಇಲ್ಲ. ಬದುಕಿದ್ದೀನೋ ಸತ್ತಿದ್ದೀನೋ ಅದೇ ಮೊದಲು ಗೊತ್ತಿರೋದಿಲ್ಲ. ಈ ರೀತಿಯಾದಂಥ ಒಂದು ಸ್ಥಿತಿಗೆ ಜೀವ ಪ್ರಾಪ್ತಿಯಾಗಿರುತ್ತೆ. ಅದು ಸರ್ವತ್ರದಲ್ಲೂ ಕೂಡ ಸಂದರ್ಭದಲ್ಲಿ ಯತಃ ಬ್ರಹ್ಮಾಂಡೆ ತಥಾ ಪಿಂಡೆ, ಆ ಪಿಂಡ ಬ್ರಹ್ಮಾಂಡದ ರೀತಿಯಾಗಿ ವ್ಯಾಪ್ತವಾಗಿರುತ್ತೆ. ಆ ಸ್ಥಿತಿಯನ್ನು ಯೋಗಾನಿದ್ರ ಸ್ಥಿತಿ ಅಂತ ಕರಿತೇವೆ. ಅಯ್ಯೋ, ಅದು ಶ್ರೀಮನ್ನಾರಾಯಣ ಯೋಗ ನಿದ್ರೆ ಮಾಡ್ಕೊಂಡು ಇಡೀ ಲೋಕವನ್ನೆಲ್ಲ ನೋಡೋದಲ್ವ, ನಾವೇನು ಲೋಕ ಎಲ್ಲ ನೋಡೋಕೆ ಹೋಗೋದಿಲ್ಲ. ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ರೀತಿಯಾದಂತಹ ನಾವು ಭಗವಂತನ ಅಂಶ, ನಾವು ಸರ್ವತ್ರದಲ್ಲೂ ವ್ಯಾಪ್ತವಿದ್ದೇವೆ ಎಂಬತಕ್ಕಂತಹ ಯೋಗ ನಿದ್ರದ ಸ್ಥಿತಿ ಪ್ರಾಪ್ತಿಯಾಗತ್ತೆ. ಅದು ಲೋಕವನ್ನು ನೋಡುತ್ತೆ, ಶ್ರೀಮನ್ನಾರಾಯಣ ಲೋಕವನ್ನು ನೋಡ್ತಾ ಇರುತ್ತೆ, ಶಿವಪ್ಪ ಕೂಡ ಧ್ಯಾನದಲ್ಲಿ ನೋಡ್ತಾ ಇರುತ್ತೆ. ಅದಕ್ಕೆ ಅಂತರ್ಧ್ಯಾನ ಅಂತ ಕರಿತೇವೆ, ಯೋಗ ಧ್ಯಾನ ಅಂತ ಕರಿತೇವೆ. ಯೋಗ ನಿದ್ರೆ ಅದು ಶ್ರೀಮನ್ನಾರಾಯಣ ನಿದ್ರೆ ಏನು ಮಾಡ್ತಾ ಇರೋದಿಲ್ಲ, ಯೋಗದಲ್ಲಿ ಇರುತ್ತೆ, ಎಲ್ಲ ಲೋಕವನ್ನು ನೋಡ್ತಾ ಇರುತ್ತೆ. ಆದರೆ ಇದು ನಮಗೆ ಅನುಭವಕ್ಕೆ ಬರ್ತಕ್ಕಂಥದ್ದು, ಧ್ಯಾನದಲ್ಲಿ ಧ್ಯಾನದಲ್ಲಿ ಅನುಭವಕ್ಕೆ ಬರ್ತಕ್ಕಂಥದ್ದು ಶೂನ್ಯ ಸ್ಥಿತಿ. ಅದರಲ್ಲಿ ಯೋಗ ನಿದ್ರೆ ಅಂದರೆ ಅದು ಸಂಪೂರ್ಣವಾಗಿ ದೇಹನೂ ಇರುತ್ತೆ, ಮನಸ್ಸು, ಬುದ್ಧಿ, ಜೀವನ, ಜನ, ಪ್ರಕೃತಿ ವಾತಾವರಣ ಕಾರ್ಯ ಎಲ್ಲ ಇರುತ್ತೆ. ಅದು ಎಲ್ಲ ಇದ್ದು ಕೂಡ ಶೂನ್ಯ ಸ್ಥಿತಿಗೆ ಹೋಗ್ಬಿಡುತ್ತೆ, ಏನೂ ಇಲ್ಲ, ಅದ್ರ ಗೊತ್ತಾಗುತ್ತೆ ಅದಕ್ಕೆ. ಈ ರೀತಿಯಾಗಿ ಇರ್ತಕ್ಕಂತಹ ಸ್ಥಿತಿ ಅದು ಯಾವಾಗ ನೀವು ಎಚ್ಚರಾಗಿ ನೀವು ಮತ್ತೆ ಪುನಃ ಧ್ಯಾನಕ್ಕೆ ಮರಳಿ ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ, ನಮ್ಗೆ ದೇಹ ಇದೆ, ಮನಸ್ಸಿದೆ, ನಾನೇ ಸುತ್ತೋಗಿಲ್ಲ, ನಾನು ಇದ್ದೇನೆ, ನಾನು ಜೀವಿತವಾಗಿದ್ದೇನೆ, ದೇಹಕ್ಕೇನೂ ಆಗಿಲ್ಲ, ಮನಸ್ಸಿಗೇನೂ ಆಗಿಲ್ಲ, ಬದುಕಿಗೇನೂ ಆಗಿಲ್ಲ, ಇದೆಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಮುಂಚಿತವಾಗಿ ಆ ಯೋಗ ನಿದ್ರೆಯಲ್ಲಿದ್ದರೆ ನಾನು ಎಲ್ಲಿದ್ದೀನಿ ಅಂತೂ ಅದೇನೂ ಗೊತ್ತಾಗೋದಿಲ್ಲ, ಕೇವಲ ಯೋಗ ಧ್ಯಾನ ಸ್ಥಿತಿ ಆಗಿರುತ್ತೆ. ಈ ರೀತಿಯಾಗಿ ಯೋಗದಲ್ಲಿ ಧ್ಯಾನದ ಅನುಭವವನ್ನು ಪಡೆಯಬಹುದು. ಯೋಗ ನಿದ್ರೆಗೂ ಮತ್ತು ಧ್ಯಾನದಲ್ಲಿ ಇರ್ತಕ್ಕಂತಹ ಅಂತರ್ ಧ್ಯಾನಕ್ಕೂ ವ್ಯತ್ಯಾಸವನ್ನು ತಿಳಿಬೋದು ಅಂತ ಹೇಳ್ತಾ, ಸುರಕ್ಷತೆಯನ್ನು ಅವಶ್ಯವಾಗಿ ಬಳಸಿ. ಬೇಕಾದಷ್ಟು ಒಂದು ಎಂಟುನೂರು ಕೋಟಿ ನಾವು ಜನ ಇದ್ದ ಭೂಮಿ ಮೇಲೆ ಎಂಟುನೂರು ಕೋಟಿ ಇಂಟು ಇನ್ನೊಂದು ಎಂಟುನೂರು ಹಾಕಿ ಬೇಕಾದರೆ, ಅಥವಾ ನೂರೊಂದು ಹಾಕಿ ಅಥವಾ ಸಾವಿರ ಹಾಕಿ ಮಲ್ಟಿಪಲ್ ಮಾಡಿ ಎಷ್ಟು ಸಂಖ್ಯೆ ಆತ್ಮಗಳಿರ್ತಾವೆ ಅಷ್ಟಷ್ಟು ಇದ್ದಾವೆ. ಹಾಗಾಗಿ ಕಷ್ಟ ಸುರಕ್ಷತೆಯನ್ನು ಅನುಸರಿಸಬೇಕು, ಗುರುವಿನ ಬಲ ಪಡಿಬೇಕು, ದೇವರ ಬಲವನ್ನು ಪಡಿಬೇಕು, ನಿಮ್ಮ ಇಷ್ಟ ದೈವದಲ್ಲಿ ಸ್ಮರಣೆ ಮಾಡಬೇಕು, ನಿಮ್ಮ ಶಕ್ತಿ, ದೇಹ, ಬುದ್ಧಿ, ಜೀವನದ ರಕ್ಷಣೆಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ಧ್ಯಾನಾಭ್ಯಾಸನ ಅಭ್ಯಸಿಸುತ್ತಾ ಅಂತರ್ಮುಖಿ ಆಗ್ತಕ್ಕಂಥದ್ದು, ಅಂತರ್ಧ್ಯಾನವನ್ನು ಪ್ರಾಪ್ತಿಗೊಳಿಸ್ಕೊಳ್ತಕ್ಕಂಥದ್ದು ಅಥವಾ ಯೋಗ ನಿದ್ರೆಯನ್ನು ಪ್ರಾಪ್ತಿಗೊಳಿಸ್ಕೊಳ್ತಕ್ಕಂಥದ್ದು ಬೇಕು. ಸೂಕ್ಷ್ಮ ಶರೀರಯಾನ ಮಾಡಲಿಕ್ಕೆ ಹೋಗಬಾರ್ದು, ಸುದ ಸುರಕ್ಷತೆ ಇಲ್ಲದೆ. ಸುರಕ್ಷತೆ ಇದ್ದು ಅಂಥ ಕಾರ್ಯಗಳಿಗೆ ಹೋಗ್ತಕ್ಕಂಥದ್ದು. ಇದ್ರ ಬಗ್ಗೆ ವಿಡಿಯೋ ಸಪ್ರೇಟ್ ಇದೆ, ಆ ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.